ಜಾತಿಗಣತಿ ಸಂದರ್ಭದಲ್ಲಿ ಜಾತಿಯನ್ನು ಮಾನದಂಡವಾಗಿ ಪರಿಗಣಿಸದೆ ವ್ಯಕ್ತಿ ಆರ್ಥಿಕ ಸ್ಥಿತಿಯನ್ನು ಗಣತಿಗೆ ಆಧಾರವಾಗಿಟ್ಟುಕೊಳ್ಳಬೇಕು. ಭಾರತದ ಸಂವಿಧಾನದ ಆರ್ಟಿಕಲ್ ಹದಿನೈದು ರನ್ವಯ ಧರ್ಮ, ಜಾತಿ, ಜನ್ಮಸ್ಥಳ ಮುಂತಾದವುಗಳ ಆಧಾರದ ಮೇಲೆ ಯಾವುದೇ ರೀತಿಯ ತಾರತಮ್ಯ ಮಾಡಬಾರದೆಂದು ಸೂಚಿಸುತ್ತದೆ. ಆದ್ದರಿಂದ ಜಾತಿಗಣತಿ ಸಂದರ್ಭದಲ್ಲಿ ಜಾತಿ ಎಯನ್ನು ಮಾನದಂಡವಾಗಿ ಪರಿಗಣಿಸದೆ ವ್ಯಕ್ತಿ ಆರ್ಥಿಕ ಸ್ಥಿತಿಯನ್ನು ಗಣತಿಗೆ ಆಧಾರವಾಗಿಟ್ಟುಕೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ ಎಂದು ವೆಂಕಟೇಶ ಕುಲಕರ್ಣಿ ಹೇಳಿದರು. ಅವರು ನಗರದ ಪತ್ರಿಕಾಭವನದಲ್ಲಿ ಸೋಮವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ರತ್ನಾಕರ ಭಟ್ ಜೋಶಿ, ರಾಮಚಂದ್ರ ಮೋನೆ, ಅನಿಲ ವೈದ್ಯ, ಶ್ರೀಪಾದ ತಮ್ಮಣ್ಣನವರ, ಅನಿಲ ತೆಂಬದಮನೆ, ಕೃಷ್ಣಾ ನಾಡಿಗೇರ, ಆರ್ ಡಿ ಜೋಶಿ, ಸಂಜೀವ ಕುಲಕರ್ಣಿ ಮುಂತಾದವರು ಉಪಸ್ಥಿತರಿದ್ದರು.
ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ, ಈಗ ರಾಜ್ಯ ಸರ್ಕಾರ ಹಿಂದುಳಿದ ವರ್ಗದ ಆಯೋಗದ ನೇತೃತ್ವದಲ್ಲಿ ನಾಳೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೂ ಏನು ಒಂದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯನ್ನು, ಜನಗಣತಿಯನ್ನು ಮಾಡಲಿಕ್ಕೆ ಬಯಸಿದೆ. ಅದರಲ್ಲಿ ಹಲವಾ ಹಲವಾರು ಲೋಪಗಳಿವೆ. ಆ ಲೋಪಗಳನ್ನು ಖಂಡಿಸೋದ್ರ ಜೊತೆಗೆ ಸರ್ಕಾರ ಯಾವ ರೀತಿ ಅದನ್ನು ತಿದ್ದುಪಡಿ ಮಾಡಿಕೊಂಡು ಈ ಸಮೀಕ್ಷೆಯನ್ನು ಕೈಗೊಳ್ಳಬೇಕು ಅನ್ನುವಂಥ ಆಗ್ರಹವನ್ನು ಸರ್ಕಾರಕ್ಕೆ ಮಾಡೋದಕ್ಕೆ, ಸರ್ಕಾರದ ಗಮನ ಸೆಳೆಯೋದಕ್ಕೋಸ್ಕರ ಇವತ್ತಿನ ದಿವಸ ನಾವು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ನಾವು ವಿನಂತಿ ಮಾಡೋದಿಷ್ಟೇ, ಈ ಮಾಧ್ಯಮದ ಮುಖಾಂತರ ಸರ್ಕಾರದ ಗಮನಕ್ಕೆ ತಲುಪುವ ರೀತಿ ತಮ್ಮಗಳ ಒಂದು ಪ್ರಚಾರದ ದೃಷ್ಟಿಯಿಂದ ನಮ್ಮ ಕೂಗು ಸರ್ಕಾರಕ್ಕೆ ಕೇಳಲಿ ಹಾಗೆ ಅಂತ ವಿನಂತಿಯನ್ನು ನಮ್ಮ ಮಾಧ್ಯಮದ ಎಲ್ಲ ಮಿತ್ರರಲ್ಲಿ ಮಾಡ್ತಾ ವಿಷಯಕ್ಕೆ ಬರ್ತೇನೆ. ಈಗ ಹಿಂದುಳಿದ ವರ್ಗದ ಆಯೋಗದಿಂದ ನಾಳೆ ನಡೀತಾ ಇರತಕ್ಕಂಥ ಏನು ಸಮುದಾಯದ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಒಂದು ಸೆನ್ಸಸ್ ಜನಗಣತಿ ಏನು ಮಾಡ್ತಾ ಇದ್ದಾರೆ, ಇದರಲ್ಲಿ ಗೊಂದಲಗಳು ಏನಾಗಿದೆ ಅನ್ನೋದನ್ನು ನಾನು ತಮ್ಮ ಮುಂದಿಡ್ಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಇಲ್ಲಿ ಹಲವಾರು ನಮ್ಮ ನಮ್ಮ ಸಮಾಜಗಳಲ್ಲಿ ಉಪಪಂಗಡಗಳು ಇದ್ದರೂ ಕೂಡ, ಉದಾಹರಣೆ ನಮ್ಮ ಬ್ರಾಹ್ಮಣ ಸಮುದಾಯದಲ್ಲಿ ಸುಮಾರು ಅರವತ್ತ್ನಾಲ್ಕು ಉಪಪಂಗಡಗಳಿವೆ. ಅವಕ್ಕೆ ಬೇರೆ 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 ಸಂಖ್ಯೆಯನ್ನು ಕೊಟ್ಕೊಂಡು ಹೋಗಿದ್ದಾರೆ. ಅದು ಒಂದು ಕಡೆಗೆ. ನಾವು ನಮ್ಮ ಸಮಾಜದಲ್ಲಿ ಆಂತರಿಕವಾಗಿ ನಮ್ಮ ಸಮಾಜದ ಕಟ್ಟಕಡೆ ವ್ಯಕ್ತಿಯವರೆಗೂ ತಲುಪುವ ಹಾಗೆ ನಾವು ವಿನಂತಿಯನ್ನು ಮಾಡಿಕೊಂಡಿದ್ದೇವೆ. ಕೇವಲ ಒಂದೇ ಕೋಡನ್ನು ಯೂಸ್ ಮಾಡಬೇಕು, ಅದು ಕೇ ಎರಡು ನೂರ ಹತ್ತು ಬ್ರಾಹ್ಮಣ, ಹಿಂದೂ ಬ್ರಾಹ್ಮಣನ ಮಾ ಅಂತ ಮಾತ್ರ ನಗು ನಮೂದಿಸಬೇಕು ಈ ಸೆನ್ಸಸ್ ಕಾಲಮ್ನಲ್ಲಿ ಅನ್ನುವಂಥ ವಿನಂತಿಯನ್ನು ಈಗಾಗಲೇ ನಾವು ಸಮಾಜದ ಸಭೆಯ ಸಮಾರಂಭಗಳಲ್ಲಿ ನಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ ಮಾಡಿದ್ದೇವೆ. ಅದರ ನಂತರ ಬರ್ತಕ್ಕಂಥ ಹಲವಾರು ಉಪಪಂಗಡಗಳಿಗೂ ಕೂಡ ಕೆಲವೊಂದು ಕೋಡ್ ವರ್ಡ್ಗಳನ್ನು ಕೊಡ್ತಾ ಹೋಗಿದ್ದಾರೆ. ಅವು ಸುಮಾರು ಅರವತ್ತ್ನಾಲ್ಕು ಒಳಪಂಗಡಗಳನ್ನು ಅವರು ಸೂಚಿಸಿದ್ದಾರೆ. ಅದರ ಜೊತೆಗೆ ವ್ಯತಿರಿಕ್ತವಾಗಿರ್ತಕ್ಕಂಥ ಮತ್ತೊಂದು ಒಂದು ಕಾಲಮನ್ನು ಕ್ರಿಯೇಟ್ ಮಾಡಿದ್ದಾರೆ. ಅದು ಬ್ರಾಹ್ಮಣ್ ಕ್ರಿಶ್ಚಿಯನ್ ಅಂತ, ಬ್ರಾಹ್ಮಣ ಮುಸ್ಲಿಂ ಅಂತ. ಆಮೇಲೆ ಹೀಗೆ ಹಲವಾರು ನಮ್ಮ ಪಂಗಡದಲ್ಲಿ ಅಷ್ಟೇ ಅಲ್ಲ, ಅನೇಕ ಈ ಕಮ್ಯುನಿಟಿ ಅನೇಕ ವರ್ಗಗಳಲ್ಲಿ ಕೂಡ ಈ ರೀತಿ ಪ್ರಭೇದಗಳನ್ನು ಮಾಡಿದ್ದಾರೆ. ಅದಕ್ಕೊಂದು ಕಾಲಮ್ ಸೃಷ್ಟಿ ಮಾಡಿದ್ದಾರೆ. ಸರ್ಕಾರಕ್ಕೆ ಈ ಅಧಿಕಾರವನ್ನು ಯಾರು ಕೊಟ್ಟರು? ಒಂದು ಚುನಾಯಿತ ಸರ್ಕಾರ, ಸಂವಿಧಾನದಲ್ಲಿ ಅಡಿಯಲ್ಲಿ ನಡೀತಾ ಇರತಕ್ಕಂಥ ಸದು ಸರ್ಕಾರ ಈ ರೀತಿ ಯಾವುದೇ ಆಕ್ಷೇಪಗಳನ್ನು ಕೇಳದೆ ಅಥವಾ ಸಂವಿಧಾನದಲ್ಲಿ ಕೊಟ್ಟಿರುವಂಥ ಅಧಿಕಾರದ ಅನುಗುಣವಾಗಿ ವಿಧಾನಸಭೆಯಲ್ಲಾಯಿತು ಅಥವಾ ಬೇರೆ ಬೇರೆ ವೇದಿಕೆಗಳಲ್ಲಿ ಇದರ ಬಗ್ಗೆ ಚರ್ಚಿಸದೇನೆ ತಾವೇ ಒಂದು ಏನು ಕ್ರಿಶ್ಚಿಯನ್ ಅನ್ನುವಂಥದ್ದು, ಅದು ಮೊನ್ನೆ ಮುಖ್ಯಮಂತ್ರಿಗಳು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ, ಯಾರು ಮತಾಂತರಗೊಂಡಿರ್ತಾರೆ ಅಂತ ಮತಾಂತರಗೊಂಡಿರುವಂಥ ವ್ಯಕ್ತಿಗಳಿಗೆ ಅದು ಅನ್ವಯ ಆಗ್ತದೆ ಹಾಗೆ ಅಂತ. ನಾವಿದನ್ನು ಬಲವಾಗಿ ಖಂಡಿಸ್ತೇವೆ. ಕಾರಣ ಏನಂದರೆ, ಈಗ ಉದಾಹರಣೆ ನಮ್ಮ ಜಾತಿಯಲ್ಲಿ ಯಾವನಿದ್ದಾನೆ, ನಮ್ಮ ಧರ್ಮದಲ್ಲಿ ಯಾವನಿದ್ದಾನೆ, ಅವನು ಬ್ರಾಹ್ಮಣ ಅಂತ ನಮೂದಿಸಲಿ, ಅವನು ಬ್ರಾಹ್ಮಣನಾಗಿರಲಿ. ಇದು ಬೇಡ ಅಂತಾದರೆ ಇದನ್ನು ಬಿಟ್ಟು ಅವ ಬೇರೆ ಧರ್ಮಕ್ಕೆ ಬ ಮತಾಂತರ ಆದರೆ ಅಫ್ಕೋರ್ಸ್ ಅವ್ರಿಗೆ ಆ ಹಕ್ಕಿದೆ, ಸಂವಿಧಾನದತ್ತವಾಗಿ ಅವು ಯಾವುದೇ ಧರ್ಮವನ್ನು ಅವ್ರು ಸ್ವೀಕಾರ ಮಾಡ್ಬೋದು, ಅದಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಆದರೆ ಎರಡೂ ದ ಧರ್ಮದಲ್ಲಿ ಅವರು ನಡೀಲಿಕ್ಕೆ ಹೇಗೆ ಅವಕಾಶ ಕೊಡ್ತೀರಿ ಸರ್ಕಾರ ಅನ್ನೋದು ನಮ್ಮದು ಮೂಲ ಪ್ರಶ್ನೆ. ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತಾದರೆ either he should be a Brahmin or either in ಕ್ರೈಸ್ತ ಧರ್ಮ, ಎರಡರ ಒಂದನ್ನು ಆಯ್ಕೆ ಮಾಡ್ಕೋಬೇಕು. ಒಂದೇ ಧರ್ಮದಲ್ಲಿ ಅವ್ರು ಮುಂದುವರ್ಲಿಕ್ಕೆ ಅವಕಾಶ ಕೊಡಬೇಕು. ಕ್ರೈಸ್ತ ಬ್ರಾಹ್ಮಣ ಅಂತಾದರೆ ನೀವು ಯಾವುದು ವರ್ಗ ಅವನಂತ ನೋಡ್ತೀರಿ, ಅವನಿಗೆ ಸೃಷ್ಟಿ ಮಾಡಿರ್ತಕ್ಕಂಥ ಈ ಕಾಲಮ್ ಏನದ, ಇದು ಅವಶ್ಯಕತೆ ಇಲ್ಲ, ಇದು ಗೊಂದಲ ಆಗಿದೆ. ಇದು ಕೇವಲ ನಮ್ಮ ವರ್ಗದಲ್ಲಿ ಅಷ್ಟೇ ಅಲ್ಲ, ಬ್ರಾಹ್ಮಣ ಸಮುದಾಯದಲ್ಲಿ ಮಾತ್ರ ಅಲ್ಲ, ಎಲ್ಲ ಸಮುದಾಯಗಳಲ್ಲಿ ಕೂಡ ಈ ರೀತಿ ವರ್ಗಗಳನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾವು ನಿನ್ನೆ ಒಂದು ದೊಡ್ಡ ಎಲ್ಲ ಸಮುದಾಯದ ಪ್ರಮುಖರ ಒಂದು ಸಭೆಯನ್ನು ಕೂಡ ಮಾಡಿದ್ದೇವೆ. ಸುಮಾರು ನಲವತ್ತೈದು ಐವತ್ತು ಸಮಾಜಗಳ ಪ್ರಮುಖರು ಎಲ್ಲ ಜೊತೆಗೆ ಸೇರಿ ಒಂದು ಬೃಹತ್ ಸಭೆಯನ್ನು ಕೂಡ ನಿನ್ನೆ ಮಾಡಿದ್ದೇವೆ. ಅದರಲ್ಲಿ ಕ್ರೈಸ್ತ ಕುರುಬ ಇರ್ಬೋದು, ಕ್ರೈಸ್ತ ದೇವಾಂಗ ಅಂತಿದ್ದಾರೆ, ವೈಶ್ಯ ಕ್ರೈಸ್ತ ಅಂತಿದ್ದಾರೆ, ಸ್ವಕುಳಸಾಲಿ ಕ್ರೈಸ್ತ ಅಂತಿದ್ದಾರೆ, ಎಸ್ ಎಸ್ ಕೆ ಕ್ರೈಸ್ತ ಅಂತಿದ್ದಾರೆ, ಹೀಗೆ ಹತ್ತು ಹಲವಾರು ಸಮಾಜಗಳು ಯಾವ್ಯಾವ ವಿವಿಧ ವರ್ಗಗಳ್ಯಾವ ನಮ್ಮ ಭಾಗದಲ್ಲಿ ಎಲ್ಲ ವರ್ಗದ ಮುಂದೆ ಕ್ರಿಶ್ಚಿಯನ್ ಅಂತ ಸೇರಿಸಿದ್ದಾರೆ. ನಮ್ಮದು ಇದಕ್ಕೆ ವಿರೋಧ ಇದೆ. ಈ ಕಾಲಮನ್ನು ಹಿಂಪಡಿಬೇಕು. ಇದಕ್ಕಾಗಿ ಆ ಎಲ್ಲ ಸಮುದಾಯಗಳು ಸೇರಿ ಒಂದು ಒಕ್ಕೂಟವನ್ನು ಮಾಡಿದ್ದೇವೆ, ಒಂದು ಸಮನ್ವಯ ವೇದಿಕೆಯನ್ನು ಮಾಡಿದ್ದೇವೆ. ಅದರ ಹೋರಾಟ ನಂತರ ನಡೀತದೆ. ಅದು ನಾಳೆ ಅದರ ಬಗ್ಗೆ ಪ್ರೆಸ್ ಮೀಟ್ ಮಾಡ್ತೇವೆ. ಅದರ ಹೋರಾಟ ಯಾವ ರೀತಿ ಇರ್ತದೆ ಅದನ್ನು ಬೇರೆ ವೇದಿಕೆಯಲ್ಲಿ ಚರ್ಚೆ ಮಾಡೋಣ. ಬಟ್ ಈಗ ನಾವು ಬ್ರಾಹ್ಮಣ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಬ್ರಾಹ್ಮಣ ಕ್ರಿಶ್ಚಿಯನ್ ಅಥವಾ ಬ್ರಾಹ್ಮಣ ಮುಸ್ಲಿಂ ಅಂತ ಏನು ಒಂದು ವರ್ಗವನ್ನು ಸೃಷ್ಟಿ ಮಾಡಿದ್ದಾರೆ, ಇದನ್ನು ಕೂಡಲೇ ಹಿಂಪಡಿಬೇಕು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಿಂದ ಈಗಾಗಲೇ ಹಿಂದುಳಿದ ವರ್ಗದ ಆಯೋಗಕ್ಕೆ ನಾವು ಮನವಿಯನ್ನು ಕೊಟ್ಟದ್ದಾಗಿದೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಸಮುದಾಯ ಏನು ಮನವಿಯನ್ನು ಕೊಟ್ಟಿದ್ದಾರೆ, ಆ ಎಲ್ಲ ಅಂಶಗಳಿಗೆ ನಮ್ಮ ಒಕ್ಕೊರಲಿನ ಬೆಂಬಲ ಇದೆ, ನಮ್ಮದು ಅದಕ್ಕೆ ಸದಾಭಿಪ್ರಾಯ ಇದೆ. ಆ ಹಿಂದುಳಿದ ವರ್ಗ ವರ್ಗದ ಆಯೋಗ ಈ ಅಂಶಗಳನ್ನು ಗಮನಿಸಿ ಈ ಕೂಡಲೇ ನಡೆಸ್ತಕ್ಕಂಥ ಏನು ಸೆನ್ಸಸ್ ಇದೆ, ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಏನು ಸಮೀಕ್ಷೆಯನ್ನು ಮಾಡ್ತಾ ಇದ್ದೀರಿ, ಆ ಸಮೀಕ್ಷೆಯಲ್ಲಿ ಆ ಕಾಲಮನ್ನು ಬಿಟ್ಟು ಕೇವಲ ಎರಡು ನೂರ ಹತ್ತು ಬ್ರಾಹ್ಮಣ ಅನ್ನುವಂಥ ಒಂದು ಕಾಲಮನ್ನು ಮಾತ್ರ ಇಟ್ಟು ಸೆನ್ಸಸ್ಸನ್ನು ಪ್ರಾರಂಭಿಸಬೇಕು. ಅದರ ಅದರ ಅಂಗವಾಗಿ ಏನು ಈ ಸೋಷಿಯಲ್ ಬೆನಿಫಿಟ್ಸ್ಗಳು ನಮ್ಮ ಸಮಾಜಕ್ಕೆ ಸಿಗಬೇಕಾಗ್ತದೆ, ಅದು ಸರ್ಕಾರದಿಂದ ಸಿಗುವ ಹಾಗೆ ಆಗಬೇಕು ಅನ್ನುವಂಥದ್ದು ನಮ್ಮ ಆಗ್ರಹವಾಗಿದೆ. This is point number one. ಎರಡನೇದು, ಈ ಮುಂದುವರೆದ ಮತ್ತು ಹಿಂದುಳಿದ ಬ್ಯಾಕ್ವರ್ಡ್ ಏನು ಕ್ಲಾಸಸ್ ಮಾಡಿದ್ದೀರಿ, ಸಂವಿಧಾನದೊಳಗೆ ಆರ್ಟಿಕಲ್ ಹದಿನೈದರ ಅಂಗವಾಗಿ ಪ್ರತಿಯೊಬ್ಬ ವ್ಯಕ್ತಿಗೆ ಅಥವಾ ಪ್ರತಿಯೊಂದು ಸಮಾಜಕ್ಕೆ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಇತಿಮಿತಿಗೊಳಪಟ್ಟು ಅವ್ರಿಗೆ ಸಾಮಾಜಿಕ ಶೈಕ್ಷಣಿಕ ಸೌಲಭ್ಯಗಳನ್ನು ಸರ್ಕಾರ ಸಾಂವಿಧಾನಿಕವಾಗಿ ಕೊಡಬೇಕಾಗ್ತದೆ ಅಂತ ಹೇಳ್ತದೆ. ಅದರಲ್ಲಿ ಇಡೀ ಒಂದು ಸಮುದಾಯ, ಇಡೀ ಒಂದು ಜಾತಿ, ಇಡೀ ಒಂದು ಕಮ್ಯುನಿಟಿ ಅದು ಕೇವಲ ಜಾತಿಯ ಆಧಾರದ ಮೇಲೇ ಮುಂದುವರೆದ ಸಮಾಜ ಅಂತ ಘೋಷಣೆ ಮಾಡೋದು ಸರಿಯಲ್ಲ ಅಂತ ನಮ್ಮ ವಾದ. ಉದಾಹರಣೆ, ನಾನು ಬ್ರಾಹ್ಮಣ, ಬ್ರಾಹ್ಮಣ ವರ್ಗ ಏನಿದೆ, ಇಡೀ ಬ್ರಾಹ್ಮಣ ವರ್ಗನೇ ಆ ಇಡೀ ಸಮುದಾಯ, ಅವ ಬ್ರಾಹ್ಮಣ ಅಂದಾಕ್ಷಣ ಅವರು ಮುಂದುವರೆದ ಜನಾಂಗ ಅಥವಾ ಮುಂದು ಮುಂದುವರೆದಂಥ ವರ್ಗ ಅಂತ ಹೇಗೆ ನೀವು ಘೋಷಿಸ್ತೀರಿ? ಇದು ತಪ್ಪು ಅನ್ನುವಂಥದ್ದು ನಮ್ಮದು ಆಗ್ರಹದ. ಅಂದರೆ ಬ್ರಾಹ್ಮಣ ವರ್ಗದಲ್ಲಿ ಮುಂದುವರೆದವರು ಇದ್ದಾರೆ, ಶ್ರೀಮಂತರು ಇದ್ದಾರೆ, ಮಧ್ಯಮ ವರ್ಗದವರು ಇದ್ದಾರೆ, ಹಿಂದುಳಿದವರು ಇದ್ದಾರೆ, ಬಡವರು ಇದ್ದಾರೆ, ಏನೂ ಇಲ್ಲದವರು ಇದ್ದಾರೆ. ಸೊ ನಾವು ಹೇಳೋದು ಯಾ ಯಾರಿಗೆ ಏನೂ ಇಲ್ಲಲ್ಲ ಅವ್ರಿಗೆ ನಮ್ಮ ಸಮುದಾಯದಲ್ಲಿ ಹುಟ್ಟ್ಯಾರ ಅನ್ನೋ ಕಾರಣಕ್ಕೆ, ಬ್ರಾಹ್ಮಣ ಆಗಿ ಅವ ಹುಟ್ಟಾನ ಅನ್ನೋ ಕಾರಣಕ್ಕೆ ಅವ ನಿರ್ಗತಿಕನಾದರೂ ಕೂಡ ಇವ್ರು ಯಾವುದೋ ಸೌಲಭ್ಯದಿಂದ ಅವ್ರು ವಂಚಿತರಾಗಬೇಕಾ? ಇದು ನಮ್ಮ ಪ್ರಶ್ನೆ ಇದೆ. ಹಾಗಾಗಿ ಕೇವಲ ಜಾತಿಯ ಪಟ್ಟಿಯಿಂದ ನೀವು ಮುಂದುವರೆದವರು ಇವರು ಅಂತ ಗುರುತಿಸುವುದು ತಪ್ಪು. ಆ ಕಾರಣ ಈ ಸಮೀಕ್ಷೆ ಯಾವ ಮಾನದಂಡದ ಮೇಲೆ ನಡಿಬೇಕಂತ ಸೂಚನೆಗಳನ್ನು, ಸಲಹೆಗಳನ್ನು ಕೂಡ ನಾವು ಕೊಟ್ಟಿದ್ದೇವೆ. ಹಿಂದುಳಿದ ವರ್ಗದ ಗಮನಕ್ಕೆ ತಂದಿದ್ದೇವೆ, ಆಯೋಗದ ಗಮನಕ್ಕೆ ತಂದಿದ್ದೇವೆ. ಸರ್ಕಾರ ಇದನ್ನು ಮನ್ನಿಸಬೇಕು ಹಾಗೆ ಅಂತ ನಾವು ವಿನಂತಿ ಮಾಡ್ತೇವೆ. ಇದರಲ್ಲಿ ನಾವು ಸುಮಾರು ಒಂದು ಏಳು ಕ್ಯಾಟಗರಿಗಳನ್ನು ಮಾಡಿದ್ದಾರೆ ನಮ್ಮ ಎ ಕೆ ಬಿ ಎಮ್ ಎಸ್ನವರು. ಒಂದು ಕೆಟಗರಿ ಒಂದು ಮೋಸ್ಟ್ ಫಾರ್ವರ್ಡೆಡ್, ಮುಂದುವರೆದಂಥ ವರ್ಗ. ಕೆಟಗರಿ ಎರಡು ಮಿಡಲ್ ಫಾರ್ವರ್ಡೆಡ್, ಮಧ್ಯಮ ಮುಂದುವರೆದಂಥ ವರ್ಗ. ಕೆಟಗರಿ ಮೂರು ಗೆಟಿಂಗ್ ಇಂಟು ಫಾರ್ವರ್ಡ್, ಅಂದರೆ ಯಾರು ಮುಂದುವರಿಯುತ್ತಿರುವಂಥ ವರ್ಗ.
Cate category four improved backward, ಮುಂದುವರಿದಂಥ ಹಿಂದುಳಿದ ವರ್ಗ, improved backward. Cat category five middle backward, ಯಾರು ಮಧ್ಯಮ ಬ್ಯಾಕ್ವರ್ಡ್ ಇದ್ದಾರೆ ಅಂಥವ್ರದ್ದೊಂದು ಕೆಟಗರಿ ಮಾಡುವಂಥದ್ದು. Category six backward, category seven below backward, ಅತಿ ಹಿಂದುಳಿದ. ಈ ರೀತಿ ಈ ಏಳು ಕೆಟಗರಿಗಳನ್ನು ಮಾಡಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕವಾಗಿರ್ತಕ್ಕಂಥ ಸಮೀಕ್ಷೆಯನ್ನು ನೀವು ಮಾಡಲಿಕ್ಕೆ ಪ್ರಾರಂಭ ಮಾಡಿರಿ ಅಂತ ಈಗಾಗಲೇ ನಾವು ಈ ಮನವಿಯನ್ನು ಹಿಂದುಳಿದ ವರ್ಗದ ಆಯೋಗಕ್ಕೆ ಕೊಟ್ಟದ್ದಾಗಿದೆ, ಸರ್ಕಾರದ ಗಮನಕ್ಕೆ ತಂದಿದ್ದಾಗಿದೆ. ಇವತ್ತು ಕೂಡ ಬೇರೆ ಬೇರೆ ಜಿಲ್ಲೆಗಳಿಂದ, ಎಲ್ಲ ಜಿಲ್ಲೆಗಳಿಂದ ಕೂಡ ಇದಕ್ಕೆ ಒಕ್ಕೊರಲಿನಿಂದ ಬೆಂಬಲ ವ್ಯಕ್ತ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಕೂಡ ಗದಗ ಜಿಲ್ಲೆದ ಎಲ್ಲ ಸಮಾಜದ ಪ್ರಮುಖರು, ಮುಖಂಡರು ಇದ್ರ ಬಗ್ಗೆ ಸರ್ಕಾರದ ಗಮನ ಸೆಳೆಯಲಿಕ್ಕೆ ಪತ್ರಿಕಾಗೋಷ್ಠಿ ಗೋಷ್ಠಿ ಮತ್ತು ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಈ ಕಾರ್ಯಕ್ರಮ ಮುಗಿದ ತಕ್ಷಣ ನಾವು ಜಿಲ್ಲಾಧಿಕಾರಿ ಕಚೇರಿಗಳಿಗೆ ಎಲ್ಲರೂ ತೆರಳ್ತೇವೆ, ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ತೇವೆ. ಜಿಲ್ಲಾಧಿಕಾರಿಗಳ ಮುಖಾಂತರ ಮತ್ತೊಮ್ಮೆ ಇದನ್ನು ರೀ ರೆಕಾರ್ಡ್ ಮಾಡಲಿಕ್ಕೆ ಶಾಶ್ವತ ಹಿಂದುಳಿದ ವರ್ಗದ ಆಯೋಗ ಈ ಎಲ್ಲ ಮಾನದಂಡ ಮಾನದಂಡಗಳನ್ನು ಕನ್ಸಿಡರ್ ಮಾಡಿ ಈ ಈ ಕುರಿತ ಎಲ್ಲ ರೀತಿ ಸಮೀಕ್ಷೆಯನ್ನು, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡಬೇಕು ಹಾಗೆ ಅನ್ನುವಂಥ ಒತ್ತಾಯವನ್ನು ಈ ಮೂಲಕ ನಾವು ಮಾಡ್ತಾ ಇದ್ದೇವೆ. ಇನ್ನು ವಿಶೇಷವಾಗಿ ಇ ಡಬ್ಲ್ಯೂ ಎಸ್ ಆರ್ಥಿಕವಾಗಿ ಹಿಂದುಳಿದಂಥ ಏನು ಒಂದು ಪ್ರಮಾಣ ಪತ್ರವನ್ನು ಕೊಡ್ತಾ ಇದೆ ಸರ್ಕಾರ. ಹಲವಾರು ಸಂದರ್ಭಗಳಲ್ಲಿ ನಾವು ಈಗಾಗಲೇ ಮನವಿಯನ್ನು ಮಾಡಿದ್ದೇವೆ, ವಿವಿಧ ವೇದಿಕೆಗಳಲ್ಲಿ ಇದರ ಬಗ್ಗೆ ಆಗ್ರಹ ಮಾಡಿದ್ದೇವೆ. ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟನ್ನು ಕೇವಲ ಒಂದು ವರ್ಷದವರೆಗೆ ಮಾತ್ರ ಕೊಡ್ತಾ ಇದ್ದಾರೆ ಇವತ್ತು ಇವತ್ತಿಗೂ ಕೂಡ. ಇದು ಬದಲಾವಣೆ ಆಗಬೇಕು, ಅದಕ್ಕೊಂದು ಸರ್ಕ್ಯುಲರ್ ಆಗಬೇಕು. ಕನಿಷ್ಠ ಐದು ವರ್ಷಕ್ಕೆ ಇತಿಮಿತಿ ಒಳಪಟ್ಟಂತೆ ಆ ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟನ್ನು ನಮ್ಮ ಜನಾಂಗಕ್ಕೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಕೊಡಬೇಕು ಹಾಗೆ ಅನ್ನುವಂಥ ಆಗ್ರಹವನ್ನು ಮಾಡ್ತೇವೆ. ಇ ಡಬ್ಲ್ಯೂ ಎಸ್ ಅಂದರೆ ಈ ಬೆಳಗರೆದ್ರಾಗ ಈ ಒಂದು ವರ್ಷ ಕೊಡ್ತಿರ್ತಾರೆ, ಅದು ಆದ ತಕ್ಷಣ ಇಮಿಡಿಯೇಟಾಗಿ ಯಾರು ಇನ್ಕಮ್ಲಿ ಭಾಳ ಬದಲಾವಣೆ ಏನು ಆಗೋದಿಲ್ಲ. ಅಟ್ಲೀಸ್ಟ್ ಒಂದು ವರ್ಷ ಕೊಟ್ರಿ, ಮುಂದಿನ ವರ್ಷ ಅವನ ಇನ್ಕಮ್ ಇವತ್ತು ಐದು ಲಕ್ಷದೊಳಗಿದ್ದವು ನಾಳೆ ಹತ್ತು ಲಕ್ಷದೊಳಗೆ ಏನು ಆಗಂಗಿಲ್ಲಲ್ಲ. ಐದು ವರ್ಷದೊಳಗೆ ಇಮಿಡಿಯೇಟ್ ಅವ್ನು ಬೆಳಗಿರೋದ್ರಾಗ ಕೋಟ್ಯಾಧಿಪತಿ ಆಗೋದಿಲ್ಲ. ಇವನ್ನೆಲ್ಲ ಸ್ವಲ್ಪ ಮಾನದಂಡಗಳನ್ನು ಗಮನಕ್ಕಿಟ್ಟುಕೊಂಡು ಐದು ವರ್ಷದ ಕನಿಷ್ಠ ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಚಾಲನೆಯಲ್ಲಿರುವ ಹಾಗೆ, ಹಗಲಲ್ಲ ಹಗಲಲ್ಲ ಸರ್ಕಾರಿ ಕಚೇರಿಗಳಿಗೆ ಹೋಗೋದಾಗೋದಿಲ್ಲ, ಸರ್ಕಾರಿ ಅಧಿಕಾರಿಗಳನ್ನ ಬೆನ್ನತ್ತಿ ಆ ಕೆಲಸ ಮಾಡಿಸ್ಕೊಳ್ಳೋದು ಕೂಡ ಅಷ್ಟೇ ದುರ್ಲಭದ ಇವತ್ತು. ಆ ಕಾರಣದಿಂದ ಅದಕ್ಕೊಂದು ಶೀಘ್ರವಾದಂಥ ಸುತ್ತೋಲೆಯನ್ನು ಮಾಡಬೇಕು. ಅದನ್ನು ಕೂಡ ನಾವು ಇವತ್ತು ಆಗ್ರಹ ಮಾಡ್ತೇವೆ ಸರ್ಕಾರಕ್ಕೆ, ಮನವಿ ಕೊಡ್ತೇವೆ ಜಿಲ್ಲಾಧಿಕಾರಿಗಳಿಗೆ. ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಸರಳವಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಸಿಗಬೇಕು ಮತ್ತು ಅದು ಕನಿಷ್ಠ ಐದು ವರ್ಷದ ಆವರೆಗೂ ಅದರ ಮಿತಿ ಇರಬೇಕು ಅನ್ನುವಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತೇವೆ. ಎಲ್ಲ ವಿಷಯಗಳನ್ನು ಒಳಗೊಂಡಂಥ ಒಂದು ಮನವಿ ಪತ್ರವನ್ನು ನಾವು ಜಿಲ್ಲಾಧಿಕಾರಿಗಳಿಗೆ ಈ ಕಾರ್ಯಕ್ರಮ ಮುಗಿದ ನಂತರ ಕೊಡೋರಿದ್ದೇವೆ.
ವಿಶೇಷವಾಗಿ ನಮ್ಮ ಹಿರಿಯರಾದಂಥ ಮೋನೆಯವರಾಯಿತು, ನಮ್ಮ ಅನಿಲ್ ವೈದ್ಯ ಸರು ಮತ್ತು ರತ್ನಾಕರ್ ಭಟ್ರು ಒಂದೆರಡು ಪಾಯಿಂಟ್ಗಳನ್ನು ಹೇಳಿ, ಅವ್ರು ಹೇಳಿದ ನಂತರ ಈ ಪತ್ರಿಕಾಗೋಷ್ಠಿ ಮುಗಿಸಿ ನಾವು ಜಿಲ್ಲಾಧಿಕಾರಿ ಕಚೇರಿ ತೆರಳ್ತೇವೆ. ನಾವು ವಿನಂತಿ ಮಾಡೋದಿಷ್ಟೇ, ದಯವಿಟ್ಟು ವ್ಯಾಪಕವಾಗಿರ್ತಕ್ಕಂಥ ತಮ್ಮ ಪ್ರೋತ್ಸಾಹ, ತಮ್ಮ ಬೆಂಬಲ ಈ ಸಮಾಜದ ಜೊತೆಗೆ ಇರಲಿ. ಇದನ್ನು ಪ್ರಚುರಪಡಿಸ್ರಿ, ಪ್ರಚಾರ ಪಡಿಸ್ರಿ. ನಮ್ಮ ಜೊತೆಗೆ ನಿಮ್ಮ ಮಾಧ್ಯಮದ ಒಂದು ಯಾವಾಗಲೂ ಸಂಘಟನೆ ಶಕ್ತಿ ನಮ್ಮ ಜೊತೆಗೆ ಇರಲಿ. ನಾಳೆ ಮತ್ತೆ ಪ್ರೆಸ್ ಮೀಟ್ ಮಾಡ್ತೇವೆ. ವಿವಿಧ ಸಮುದಾಯದವರು ಸೇರಿ ಒಂದು ದೊಡ್ಡ ಪ್ರತಿಭಟನಾ ರ್ಯಾಲಿಯನ್ನು ಕೂಡ ಮಾಡ್ತೇವೆ. ಅದ್ರ ಬಗ್ಗೆ ನಂತರ ಚರ್ಚೆ ಮಾಡೋಣ. ಈಗ ನಮ್ಮ ಸಮಾಜದ ಮಾತ್ರ ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ.
ಕೆಲವೊಂದು ನಿಯಮ ನಿಷ್ಠೆಗಳಿರ್ತಾವೆ. ಎಲ್ಲರೂ ಬ್ರಾಹ್ಮಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಬ್ರಾಹ್ಮಣ ಬ್ರಾಹ್ಮಣ ಅಂತಕೊಂಡ್ರೆ ಅವ ನಿತ್ಯ ವಿಧಿ ಕರ್ಮ ಇವನ್ನೆಲ್ಲ ಮಾಡಿದ್ರೆ ಬ್ರಾಹ್ಮಣ ಆಗ್ತದೆ. ಎರಡು ಜಾತಿಯವರು ಬ್ರಾಹ್ಮಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇತ್ತ ನಾನು ಕ್ಷತ್ರಿಯರು ಇರ್ತೀನಿ ಬ್ರಾಹ್ಮಣನಾಗ್ತೀನಿ, ನಾನು ಕ್ರಿಶ್ಚಿಯನ್ ಇರ್ತೀನಿ ಬ್ರಾಹ್ಮಣ ಆಗ್ತೀನಿ ಅಂತ ಆಗೋದಿಲ್ಲ. ಯಾವ್ದಾರು ಒಂದು ಜಾತಿ ತೋಡ್ರಿ ನೀವು. ಈಗ ನಿಮ್ಮ ಜಾತಿ ಅದೆಲ್ಲೋ ಆ ಜಾತಿಯೊಳಗೆ ನೀವು ಹೋಗ್ರಿ. ನಮ್ಮ ಜಾತಿಯೊಳಗೆ ನೀವು ಯಾಕೆ ಸೇರ್ಕೋತೀರಿ? ನಮ್ಮದು ಪ್ರತ್ಯೇಕವಾಗಿ ಬಿಡ್ರಿ. ನಾವು ಇಷ್ಟು ದಿವಸ ನೀವು ಸೆನ್ಸಸ್ ಮಾಡಿದಾಗ ನಾವು ಅಗದಿ ಅಲ್ಪಸಂಖ್ಯಾತರು ನಾವಿದ್ದೀವಿ, ಉಳಿದವರೆಲ್ಲ ಅಲ್ಪಸಂಖ್ಯಾತರಿದ್ದವ್ರು ಮ್ಯಾಲೆ ಹೋಗ್ಬಿಟ್ಟಾರ, ಅಗದಿ ಶ್ರೇಷ್ಠವಾದಂಥ ಮಟ್ಟಕ್ಕೆ ಹೋಗ್ಯಾರ. ಆದ್ರೆ ನಾವು ಮತ್ತು ಅಲ್ಪಸಂಖ್ಯಾತರಾಗಿ ಉಳಿಲಿಕ್ಕೆ ಹತ್ತೀವಲ್ಲ ನಾವು. ನಮ್ಮ ಬಗ್ಗೆ ಯಾರು ವಿಚಾರ ಮಾಡ್ಲಿಕ್ಕೆ ಹತ್ಯಾರ? ನಾವು ತೊಂಬತ್ತೆಂಟು ತೊಂಬತ್ತೊಂಬತ್ತು ಪರ್ಸೆಂಟ್ ಮಾಡಿದ್ರು ಸಹಿತ ಮೆಡಿಕಲ್ ಸೀಟ್ ಇಲ್ಲ ನಮಗೆ. ಹಿಂಗೆ ಯಾಕೆ ಆಗ್ತದೆ? ಅದ್ರ ಸಲುವಾಗಿ ಈಗೇನು ಜಾತಿ ಸಮೀಕ್ಷಾ ಬರ್ತದೆ ಅದರೊಳಗೆ ನಾವೆಲ್ಲ ಬ್ರಾಹ್ಮರು, ಹಿಂದೂ ಬ್ರಾಹ್ಮಣರು ಅಂತಿಕೊಂಡು ನಮೂದಿಸಿ ಎರಡು ನೂರ ಹತ್ತು ಏನು ಅಂದ್ಕೊಂಡದ ಅದನ್ನು ನಾವು ನಮೂದಿಸಿ ನಮ್ಮ ಈ ಜನಸಂಖ್ಯೆ ಆದೊಳಗೆ ನಾವು ಹಿಂದೂ ಬ್ರಾಹ್ಮಣರು ಹೆಚ್ಚಿಗೆ ಇದ್ದೀವಿ, ಮ ಭಾಳ ಮಂದಿ ಐತಿ ಅಂತಕೊಂಡು ನಾವು ತೋರಿಸಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತಿನ ದಿವಸ ನಾವು ಇಟ್ಕೊಂಡಿವಿ.
ಇನ್ನೊಂದು ಏನಾಯಿತು, ಪಂಚಾಯತಿ ವರದಿ ಒಳಗೆ ಪದವಿಗಳನ್ನು ಮಾಡಿದ್ರಿಂದ ನಮ್ಮ ಸಂಖ್ಯೆ ಅರವತ್ತೈದು ಲಕ್ಷ ಕೇವಲ ಎರಡು ಲಕ್ಷ ಸೀಟ್ ಅದಕ್ಕೆ ನಾವು ಎಲ್ಲರೂ ಎಲ್ಲರೂ ಒಂದು ನೂರ ಹತ್ತು ನಮ್ಮ ಸಂಖ್ಯೆ ಅರವತ್ತೈದು ಲಕ್ಷ ನಲವತ್ತೆರಡು ಲಕ್ಷ ಅಂತ ಹೇಳ್ತಾ ಇದ್ದಾರೆ.
ಇದನ್ನು ಮನವಿ ಏನದಲ್ಲ, ರಾಜ್ಯ ಸರ್ಕಾರ ಕೊಡ್ತೀವಿ ನಾವು. ರಾಜ್ಯ ಸರ್ಕಾರದವರು ಇದನ್ನು ವಿಚಾರ ಮಾಡಿ ಇದನ್ನು ನಮ್ಮ ಬ್ರಾಹ್ಮಣ ಸಮಾಜದ ಬಗ್ಗೆ ಅಂತಃಕರಣೆಯನ್ನು ತೋರಿಸಿ ನಮ್ಮ ಕೋರಿಕೆಯನ್ನು ಈಡೇರಿಸ್ಬೇಕಂತಕೊಂಡು ಹೇಳಿ.
ಈವರೆಗೂ ತಮಗೆ ಮಾಹಿತಿ ಸಿಕ್ಕಂಗೆ ಈ ಸರ್ಕಾರಕ್ಕೆ ನಾವೀಗ ಗದಗ ಜಿಲ್ಲಾ ಬ್ರಾಹ್ಮಣ ಸಂಘದ ವತಿಯಿಂದ ನಾವೆಲ್ಲರೂ ಒಕ್ಕೊರಲಿಂದ ಹೇಳುವಂತಹದ್ದು ಒಂದೇ, ಎರಡು ನೂರ ಹತ್ತು ಕಾಲಮಿನೊಳಗಡೆ ಹಿಂದೂ ಬ್ರಾಹ್ಮಣ ಅಂತ ತುಂಬಿಸ್ಬೇಕು. ಮತ್ತು ಈ ಸೆನ್ಸಸ್ ವರ್ಕ್ ಏನಿದೆಯಲ್ಲ, ಇದು ಸಂಪೂರ್ಣವಾಗಿ ಶೈಕ್ಷಣಿಕ ಆರ್ಥಿಕ ಸ್ಥಿತಿಗೆ ಮಾತ್ರ ಸೀಮಿತವಾಗಿರಬೇಕು. ಇಷ್ಟು ದಿವಸ ಬಂದಂತಹ ಸರ್ಕಾರಗಳು ಜಾತಿ ಜಾತಿಯೊಳಗಡೆ ಒಡಕನ್ನು ಹುಟ್ಟಿಸಿದ್ರೆ, ಈಗ ನಡೀತಾ ಇರುವಂಥ ಕೆಲಸ ನಮ್ಮ ನಮ್ಮ ಜಾತಿಯೊಳಗಡೆ ಒಡಕನ್ನು ಹುಟ್ಟಿಸುವಂಥ ಕೆಲಸ ಮಾಡ್ತಾ ಇವೆ. ಇದಕ್ಕೆ ಯಾವುದೇ ರೀತಿಯಾದಂಥ ಒಂದು ಪ್ರೇರಣೆಯನ್ನು ಕೊಡಲಾರ್ದೆ ಕೇವಲ ಆ ಆ ಜ ಮತಗಳಿಗೆ ಸಂಬಂಧಪಟ್ಟಂಥ ಸೆನ್ಸಸ್ಸನ್ನು ಮಾಡಿಕೊಂಡು ಶಿಕ್ಷಣ ಶೈಕ್ಷಣಿಕ ಮತ್ತು ಆರ್ಥಿಕ ಸೆನ್ಸಸ್ಸಿಗೆ ಮಾತ್ರ ಒತ್ತಡ ಕೊಡಬೇಕು ಅನ್ನುವಂಥ ಒಂದು ಮನವಿಯನ್ನು ಈಗ ನಾವು ಜಿಲ್ಲಾಧಿಕಾರಿಗಳಿಗೂ ಕೂಡ ಕೊಡ್ತಾ ಇದ್ದೀವಿ. ಈ ಮೂಲಕ ಗದಗ ಜಿಲ್ಲೆಯ ಎಲ್ಲ ಬ್ರಾಹ್ಮಣ ಸಂಘಟನೆಗಳ ಮುಖಾಂತರವಾಗಿ ಸರ್ಕಾರಕ್ಕೆ ನಾವು ಈ ಮನವಿಯನ್ನು ಮಾಡ್ಕೊಳ್ಳಿಕ್ಕೆ ಇಚ್ಛಾಪಡ್ತಾ ಇದ್ದೀವಿ.
ಆಯೋಗದ ನಿಮಿತ್ತ ಮಾಡಿಕೊಂಡು ಸರ್ಕಾರ ಸಮಾಜದೊಳಗೆ ಮೇಲು ಕೀಳು ಅನ್ನುವಂಥ ಜಾತಿಯ ಆಧಾರದ ಮೇಲೆ ಮಾಡ್ತಕ್ಕಂಥ ಹುನ್ನಾರ ನಡೆದದಂತ ಇದು ನಮಗೆ ಕಂಡು ಬರ್ಲಿಕ್ಕತ್ತದ.
ಯಾವನೋ ಒಬ್ಬ ಎರಡು ದಂಡಿ ಮೇಲೆ ಕಾಲಿಟ್ಟು ಜೀವನ ಸಾಗಿಸುವಂಥದ್ದು ಪ್ರಕ್ರಿಯೆ ಆಗಬಾರ್ದು. ಜೊತೆಗೆ ಈ ಮೊದಲು ಸಹಿತ ಕಾಂತರಾಜ್ ಕಮಿಟಿ ಅಂತ ಒಂದು ಏನು ಮಾಡಿದರು, ಅದರೊಳಗೆ ವಿಶೇಷವಾಗಿ ಬ್ರಾಹ್ಮಣ ಸಮುದಾಯವನ್ನು ಅನೇಕ ರೀತಿಯಾಗಿ ಛಿದ್ರ ಛಿದ್ರ ಮಾಡಿ ನಮ್ಮ ಒಟ್ಟು ಸಂಖ್ಯೆನ ನುಂಗಿ ಹಾಕಿ ಹನ್ನೆರಡು ಲಕ್ಷಕ್ಕೆ ತೊಗೊಂಡು ಬಂದರು. ನೀವು ಜಾತಿ ಆಧಾರದ ಮೇಲೆ ಮಾಡ್ತಿದ್ರು ಸಹಿತ ಇವು ನಮ್ಮ ಆಚರಣೆಗಳ ನಿಮಿತ್ತವಾಗಿ ಕೆಲವೊಂದು ಪಂಗಡಗಳಾಗಿದ್ದರೂ ಸಹಿತ ಅದು ಬ್ರಾಹ್ಮಣ ಅನ್ನುವಂಥ ಮೂಲ ಪದದ ಆಧಾರದ ಮೇಲೇನ ನಮ್ಮ ಸಂಖ್ಯೆಯನ್ನು ಗಣನೆಗೆ ತಗೊಂಡ್ರೆ ನಾವು ಅಂದಾಜು ಐವತ್ತು ಲಕ್ಷ ದಾಟ್ತೀವಿ ಅನ್ನುವಂಥ ವಿಶ್ವಾಸ ನಮಗದ. ಅದಕ್ಕೆ ಸರ್ಕಾರ ನಮ್ಮಲ್ಲಿ ಅಭದ್ರತೆಯನ್ನು ಹುಟ್ಟಿಸುವಂಥ ರೀತಿಯಿಂದ ವರ್ತಿಸ್ತಕ್ಕಂತಹ ಈ ವಿಚಾರವನ್ನು ನಾವು ಗದಗ ತಾಲೂಕು ಅಥವಾ ಜಿಲ್ಲಾ ಬ್ರಾಹ್ಮಣ ಸಂಘದ ವತಿಯಿಂದ ವಿರೋಧಿಸ್ತೀವಿ, ಖಂಡಿಸ್ತೀವಿ ಮತ್ತು ಅದಕ್ಕೆ ನಾವು ಮುಂದಿನ ದಿನದೊಳಗೆ ಪ್ರತಿಭಟನೆ ಸಹಿತ ಮಾಡಲಿಕ್ಕೆ ತಯಾರಿದ್ದೀವಿ. ಯಾಕಂತಂದ್ರೆ ನಮ್ಮ ಸಮಾಜದಲ್ಲಿ ಇರತಕ್ಕಂಥ ಯುವಕರು, ಯುವತಿಯರು, ಸಮಾಜದ ಹಿರಿಯರಿಗೆ ನಮ್ಮ ಸಂಖ್ಯೆನ ಕಡಿಮೆದಪ್ಪ ಅಂತಂದು ಸಾರ್ವಜನಿಕವಾಗಿ ಸರ್ಕಾರನ ಘೋಷಣೆ ಮಾಡ್ತೀವಿ ಅಂತಂದ್ರೆ ಸಹಜವಾಗಿ ನನ್ನಲ್ಲಿ ಅಭದ್ರತೆ ಹುಟ್ಟೋದು ಸಹಜ. ಅದಕ್ಕೆ ಈ ಸಾಂಘಿಕವಾಗಿ ಬೆಳಿಬೇಕಾದಂಥ ಬ್ರಾಹ್ಮಣ ಸಮಾಜಕ್ಕೆ ಇಂಥ ಸರ್ಕಾರನ ನಿಂತುಕೊಂಡು ನಮ್ಮ ಸಂಖ್ಯೆನ ನುಂಗಿ ಹಾಕುವಂಥ ರೀತಿ ಒಳಗೆ ಪ್ರಚೋದನಾಕಾರಿಯಾದಂಥ ಹೇಳಿಕೆಗಳನ್ನು ಕೊಡೋ ನಿಮಿತ್ತವಾಗಿ ತನಗೆ ಬೇಕಾದಂಥ ವ್ಯಕ್ತಿಗಳನ್ನು ಆಯೋಗದ ನಾಯಕರನ್ನಾಗಿ ಮಾಡಿ ನಮ್ಮ ಮೇಲೆ ಗುಬ್ಬಿ ಕೊಡಿಸುವಂಥದ್ದು, ನಮ್ಮನ್ನು ಹಿಂದೆ ದಬ್ಬುವಂಥದ್ದು ಈ ಬ್ರಾಹ್ಮಣ ವಿರೋಧಿ ನೀತಿಗಳೇನವ ಅದು ನಿಜವಾಗಲೂ ಖಂಡನೀಯ. ಅಂತಹ ವಿಚಾರಗಳಿಗೆ ಸರ್ವತಾ ಬ್ರಾಹ್ಮಣ ಸಂಘ ಒಪ್ಪೋದಿಲ್ಲ. ನಾವು ಈಗಾಗಲೇ ನಮ್ಮ ಸಮಾಜದ ಪ್ರತಿಯೊಬ್ಬ ನಾಗರಿಕರಿಗೆ ಮತ್ತೊಮ್ಮೆ ಮನವಿ ಮಾಡ್ಕೋತೀನಿ, ನಮ್ಮ ಸಮಾಜ ಬಾಂಧವರು ಎರಡು ನೂರ ಹತ್ತನೇ ಕಾಲಂದೊಳಗಿರ್ತಕ್ಕಂಥದ್ದನ್ನು ಮಾತ್ರ ಉಪಯೋಗಿಸ್ಬೇಕು. ನಾವು ಹಿಂದೂ ಬ್ರಾಹ್ಮಣರು, ಇಲ್ಲಿ ಯಾವುದೇ ಪಂಗಡಗಳಿಲ್ಲ, ಪಂಥಗಳಿಲ್ಲ. ಈ ಒಂದನ್ನು ಮಾತ್ರ ನಾವು ಬೆಂಬಲಿಸ್ತೀವಿ. ಸರ್ವರಿಗೂ ನಮಸ್ಕಾರ.